ಬಳ್ಳಾರಿ ಬಿಮ್ಸ್ನಲ್ಲಿ ಬಾಣಂತಿಯರ ಸಾವು ಪ್ರಕರಣ ಟಿವಿ ನೈನ್ ಜೊತೆ ಮೃತ ಮುಸ್ಕಾನ್ ಕುಟುಂಬದವರು ಮಾತನಾಡಿ ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ, ನೋವನ್ನ ತೋಡ್ಕೊಂಡಿದ್ದಾರೆ. ಇವತ್ತೇ ನನ್ನ ಮದುವೆ ಆನಿವರ್ಸರಿ ಇತ್ತು, ಜಗತ್ತು ಅರಿಯದ ಮಗುವಿಗೆ ನಾನು ಏನ್ ಹೇಳಲಿ? ಇದು ಆ ಕುಟುಂಬದ ನೋವಿನ ನುಡಿಗಳು. ಕಿಡ್ನಿ ಸಮಸ್ಯೆಯಿಂದ ಮುಸ್ಕಾನ್ ಸಾವು ಅಂತ ಹೇಳ್ತಿದ್ದಾರೆ. ಹಿಂದೆ ಆಸ್ಪತ್ರೆಯಲ್ಲಿ ನಾವು ಚೆಕಪ್ ಮಾಡಿಸಿದ್ದೇವೆ, ಯಾವ ಸಮಸ್ಯೆ ಕೂಡ ಇರಲಿಲ್ಲ. ಇದು ಮುಸ್ಕಾನ್ ಪತಿ ಟಿವಿ ನೈನ್ ಜೊತೆಗೆ ಮಾತನಾಡಬೇಕಿದ್ರೆ ಒಂದಷ್ಟು ವಿಚಾರಗಳನ್ನ ಹಂಚಿಕೊಂಡಿದ್ದಾರೆ ದಾದಾಪೀರ್.
ಏನು ಮಾಡ್ಬೇಕು ಸರ್, ಇವಾಗ ಹೋಗಿದೆ, ಏನು ಮಾಡೋಕ್ಕಲ್ಲ. ನಮ್ಮ ಹೆಣ್ಮಕ್ಳು ಆದಂಗೆ ಬೇರೆ ಹೆಣ್ಮಕ್ಳಿಗೆ ಆಗಬಾರ್ದು ಅಂತಲೇ ನನ್ನ ಕೋರಿಕೆ ಅಷ್ಟೇ. ಚೆನ್ನಾಗಿ ಹ್ಯಾಪಿ ಇದ್ದರು, ಚೆನ್ನಾಗಿದ್ದರು. ಇಲ್ಲಿ ಬಂದಾಗನೂ ಚೆನ್ನಾಗಿದ್ದರು. ಕರೆದ್ರು ನನಗೆ, ಬನ್ನಿ ಹಿಂಗೆ ಹಿಂಗೆ ಮಾಡ್ತಾರೆ ಅಂತ ಅಂದರು. ನಾ ಹೇಳಿದೆ ನಾರ್ಮಲ್ ಮಾಡಿ ಅಂತಲೇ ಹೇಳಿ ರಿಕ್ವೆಸ್ಟ್ ಮಾಡ್ಕೊಂಡೆ. ಇಲ್ಲ, ಅವರು ಅವ್ರ ಹತ್ರ ಇದಿಲ್ಲ, ಭಾಳ ವೀಕ್ ಇದ್ದಾರೆ, ಹಾಗಾಗಿ ಅವ್ರಿಗೆ ಹೆರಿಗೆ ನೋವು ಬರ್ತಾ ಇಲ್ಲ, ನಾವು ಟ್ರೈ ಮಾಡ್ತಾ ಇದ್ದೀವಿ ಅಂತ ಅಂದರು. ಆಮ್ಯಾಗ ಎಲ್ಲ ಸಿಜರಿಂಗ್ ಮಾಡೋಣ ಅಂತಂದರು. ನಾನು ಬೇಡ ಅಂತಂದು ಅಂದೆ. ಆದ್ರೂ ಅವರಿಲ್ಲ, ಹಿಂಗೆ ಆಕೆ ವೀಕ್ ಇರೋದ್ರಿಂದ ಸಿಜರಿಂಗ್ ಮಾಡೋಣ ಅಂತ ಹೇಳಿ ಮಾಡಿದ್ರು. ಏನಿಲ್ಲ, ಅದು ಸಿಜರಿಂಗ್ ಮಾಡಿದ್ಮೇಲೆ ಇಲ್ಲ ನಿಮಗೆ ಪಾಪು ಇಷ್ಟ ಆಯಿತಾ ಅಂತ ಕೇಳಿದರು. ಹಾಂ ಇಷ್ಟ ಆಯ್ತು, ನೀನು ಆರಾಮಿರು, ಯಾವುದೇ ಇರಲಿ, ನನಗೆ ಹೆಣ್ಣು ಆಗಲಿ ಗಂಡಾಗಲಿ ಚೆನ್ನಾಗಿ, ಫಸ್ಟು ಹುಡುಗಿ ಹುಡುಗಿನಲ್ವಾ ಅಂತಂದೆ. ಇಲ್ಲ ನೀನು ಚೆನ್ನಾಗಿರಮ್ಮ, ನೀನು ಏನು ಟೆನ್ಷನ್ ತಗೊಬೇಡ, ನೀನು ಫಸ್ಟ್ ಆರಾಮಾಗು, ಆಮ್ಯಾಗ ಇದ್ದಿದ್ದು ನೋಡ್ಕೊಳೋಣ ಆಮ್ಯಾಗ ಅಂತ. ಇಲ್ಲ ನೀವು ಹೇಳಿ ಹೆಂಗೆ ಅಂತೀರ ಹಂಗೆ ಅಂದೆ. ಏ ನೀನು ಆರಾಮಾಗು ಅಂತಂತ. ಇಲ್ಲ ಇವಾಗ ಎಲ್ಲ ದೊಡ್ಡವ್ರು ತೊಗೊಂಡು ನೋಡ್ತಾ ಇದ್ದಾರೆ, ಎಲ್ಲ ಮಾಡ್ತಿದ್ದಾರೆ, ಆಮ್ಯಾಗಿಂದ ಆಮ್ಯಾಗ ನೋಡ್ಕೊಂಡು ಅವ್ರು ನಮಗೆ ನ್ಯಾಯ ಕೊಡಿಸಿಲ್ಲ ಅಂದರೆ ಅವಾಗ ಆಮ್ಯಾಗ ಮಾತಾಡೋದು ಆಗುತ್ತೆ. ಇವಾಗ ಅವ್ರು ನ್ಯಾಯ ಕೊಡಿಸಿಲ್ಲ ಅಂದರೆ ಇವಾಗ ಅವ್ರು ಟ್ರೈ ಮಾಡ್ತಾ ಇದ್ದಾರೆ, ಜಮೀರ್ ಸರ್ ಎಲ್ಲರೂ ಮಾಡ್ತಾ ಮಾಡ್ತಾಯಿದ್ದಾರೆ ಪಾಲಿಟಿಕ್ಸ್ ಅವರು. ಅವ್ರು ಮಾಡಲಿ, ಅವ್ರು ಮಾಡಿದ ಮೇಲೆ ನೋಡೋಣ, ಇಲ್ಲ ಅಂದರೆ ನಾವು ಆಮ್ಯಾಗ ನೋಡೋಣ, ಆ್ಯಕ್ಷನ್ ನಾವು ತೊಗೊಳೋಣ ಅಷ್ಟೇ.
ಅವ್ರು ಕೂಡ ಅಣ್ಣ ಬರತ್
ಏನು ಹೌದು ಏನಂದರೆ ಅಷ್ಟೇ ಅಲ್ಲ.
ಏ ನಿಮ್ಮದು ಮದುವೆಯಾಗಿ ಎಷ್ಟು ವರ್ಷ ಆಗಿತ್ತು ಸರ್?
ಒಂದು ವರ್ಷ ಇವತ್ತಿಗೆ ಒಂದು ಇವತ್ತು ಇವತ್ತು ಆ್ಯನಿವರ್ಸರಿ ಇದೆ ನಮ್ಮದು, ಇವತ್ತು ಆ್ಯನಿವರ್ಸರಿ ಇದೆ.
ಇವತ್ತು ಇವತ್ತೇ ಇರೋದು.
ಮದುವೆಕಿನ ಮುಂಚೆ ಪಾಪ ಸಣ್ಣ ವಯಸ್ಸಲ್ಲ ಹುಡುಗಿದ್ದು, ಯಾರ್ದಾದ್ರು ಹೆಣ್ಮಕ್ಳಲ್ವಾ, ಹೆಣ್ಣು ಮಕ್ಕಳು ಒಂದು ಸಣ್ಣ ವಯಸ್ಸು ಹುಡುಗಿ, ಇನ್ನೂ ಬೆಳೆಯೋ ಹುಡುಗಿ ಅಲ್ವಾ, ಹಿಂಗಾದ್ರೆ ಹೆಂಗೆ ಹೇಳಿ? ಮಗಳನ್ನ ನೋಡಿ ಚೆನ್ನಾಗಿ ನೋಡ್ತಾ ಇದೀವಿ, ಆದರೆ ನೋಡ ತಾಯಿ ನೋಡ್ಕೊಳೋದು ಬೇರೆ, ತಂದೆ ನೋಡ್ಕೊಳೋದು ಬೇರೆ. ತಾಯಿ ಪ್ರೀತಿಗಿನ
ಅಡ್ಮಿಟ್ ಆಗೈತೆ.
ತಂದೆ ಪ್ರೀತಿ ಏನಿಲ್ವಾ, ಹೌದಿಲ್ಲ. ಅಡ್ಮಿಟ್ ಇದು ಇದೆ, ಪಾಪುನು ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇದಕ್ಕೆ ಮಾಡ್ತಾ ಇದು ಮಾಡ್ತಾ ಇದ್ದಾರೆ, ಜಿ ಡಿ ಹಾಸ್ಪಿಟ್ಲ್.
ಅಡ್ಮಿಟ್ ಮಾಡೈತೆ.